ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಕೌರವರ ಮತ್ತು ಪಾಂಡವರ ಯುದ್ಧ ಆರಂಭವಾಗುವ ಸಂದರ್ಭದಲ್ಲಿ ಅರ್ಜುನ ಗೊಂದಲದಲ್ಲಿದ್ದರು. ಆತ್ಮೀಯರು ಮತ್ತು ಪರರು ಯಾರು ಎಂಬುದು ತಿಳಿಯದೆ ಯುದ್ಧಕ್ಕೆ ಸಿದ್ಧರಾಗಲು ತಯಾರಾಗಿರಲಿಲ್ಲ. ಅವರ ಮನಸ್ಸಿನ ಸಂಕಟವನ್ನು ನೋಡಿದ ಶ್ರೀಕೃಷ್ಣರು ಗೀತೆಯ ಅಮೂಲ್ಯ ಜ್ಞಾನ ನೀಡಿದರು. ಈ ವೇಳೆ ಮರಣದ ಬಳಿಕ ಮಾನವನ ಸ್ಥಿತಿ ಹೇಗಿರುತ್ತದೆ ಎಂಬುದನ್ನು ವಿವರಿಸಿದರು. ಗೀತೆಯಲ್ಲಿ ಇದನ್ನು ವಿಭಿನ್ನ ರೀತಿಯಲ್ಲಿ ವಿವರಿಸಲಾಗಿದೆ. ಈ ವಿಡಿಯೋದಲ್ಲಿ ನಾವು ಅದನ್ನು ತಿಳಿದುಕೊಳ್ಳೋಣ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಶ್ರೀಕೃಷ್ಣರ ಪ್ರಕಾರ ಮರಣದ ನಂತರ ಆತ್ಮದ ಭವಿಷ್ಯ ಮತ್ತು ಕರ್ಮ ನಿರ್ಧಾರವಾಗುತ್ತದೆ. ಗೀತೆಯಲ್ಲಿ ಈ ವಿಷಯವನ್ನು ವಿವರಿಸಲಾಗಿದೆ. ಅರ್ಜುನನಿಗೆ ಗೀತೋಪದೇಶ ನೀಡುವಾಗ ಅವರು ಶ್ರೀಕೃಷ್ಣರನ್ನು ಕೇಳಿದರು, ಸ್ವಾಮಿ, ಮರಣದ ನಂತರ ಮಾನವನ ಸ್ಥಿತಿ ಹೇಗಿರುತ್ತದೆ? ಆಗ ಶ್ರೀಕೃಷ್ಣರು ಉತ್ತರಿಸಿದರು, ಪಾರ್ಥ, ಈ ಲೋಕದ ಜೀವಿಗಳು ತಮ್ಮ ಕರ್ಮದ ಪ್ರಕಾರ ಮರಣದ ನಂತರ ಪರಲೋಕದಲ್ಲಿ ಕೆಲವು ಕಾಲ ಕಳೆಯುತ್ತಾರೆ. ಈ ಅವಧಿಯಲ್ಲಿ ಅವರು ಹಿಂದೆ ಮಾಡಿದ ಪುಣ್ಯ ಅಥವಾ ಪಾಪಗಳ ಫಲವನ್ನು ಅನುಭವಿಸುತ್ತಾರೆ. ಪುಣ್ಯ ಮತ್ತು ಪಾಪಗಳ ಫಲ ಅನುಭವಿಸಿದ ನಂತರ ಜೀವಾತ್ಮ ಈ ಮರಣಲೋಕದಲ್ಲಿ ಪುನರ್ಜನ್ಮ ಪಡೆಯುತ್ತದೆ. ಇದರಿಂದಾಗಿ ಈ ಲೋಕವನ್ನು ಮರಣಲೋಕ ಎಂದು ಕರೆಯುತ್ತಾರೆ. ಏಕೆಂದರೆ ಇಲ್ಲಿ ಪ್ರಾಣಿಗಳಿಗೆ ತಮ್ಮ ಕರ್ಮಗಳ ಮೂಲಕ ಭವಿಷ್ಯ ನಿರ್ಧರಿಸುವ ಅವಕಾಶವಿದೆ. ಇದನ್ನು ಕೇಳಿದ ಅರ್ಜುನ ಶ್ರೀಕೃಷ್ಣರನ್ನು ಕೇಳುತ್ತಾರೆ, ಮಾಧವ, ಈ ಭೂಮಿಯನ್ನು ಮರಣಲೋಕ ಎನ್ನುತ್ತಾರೆ ಏಕೆ? ಅದಕ್ಕೆ ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಅರ್ಜುನ, ಮೂರು ಲೋಕಗಳಲ್ಲಿ ಭೂಮಿಯೇ ಏಕೈಕ ಸ್ಥಳವಾಗಿದೆ. ಇಲ್ಲಿ ಪ್ರಾಣಿಗಳು ಜನ್ಮ ಮತ್ತು ಮರಣದ ಸಂಕಟವನ್ನು ಅನುಭವಿಸುತ್ತಾರೆ. ಭೂಮಿಯ ಹೊರತು ಯಾವುದೇ ಲೋಕದಲ್ಲೂ ಪ್ರಾಣಿಯ ಜನ್ಮ ಮತ್ತು ಮರಣವಾಗುವುದಿಲ್ಲ. ಏಕೆಂದರೆ ಮರಣವು ಕೇವಲ ಶರೀರದಂತೆಯೇ ಆತ್ಮ ಶಾಶ್ವತ.
ಅಂದರೆ ಎಂದಿಗೂ ನಾಶವಾಗದು ಎಂದು ನಾನು ಹಿಂದೆಯೇ ಹೇಳಿದ್ದೇನೆ. ಇದನ್ನು ಕೇಳಿದ ಅರ್ಜುನ ಮತ್ತೆ ಪ್ರಶ್ನಿಸುತ್ತಾರೆ, ಸ್ವಾಮಿ, ನೀವು ಹೇಳಿದಂತೆ ಆತ್ಮ ಶುದ್ಧವಾಗಿರುತ್ತದೆ. ಆದರೆ ಮರಣದ ನಂತರ ಆತ್ಮ ಸ್ವರ್ಗದಲ್ಲಿ ಸುಖವನ್ನು ಅಥವಾ ನರಕದಲ್ಲಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಇದರಿಂದ ತಿಳಿಯುವುದು ಆತ್ಮ ಕೇವಲ ಭೂಮಿಯಲ್ಲಿ ಮಾತ್ರವಲ್ಲ, ಸ್ವರ್ಗ ಮತ್ತು ನರಕದಲ್ಲಿಯೂ ಸುಖ ದುಃಖ ಅನುಭವಿಸುತ್ತದೆ. ಅರ್ಜುನನ ಮಾತುಗಳನ್ನು ಕೇಳಿ ಶ್ರೀಕೃಷ್ಣ ಮುಗುಳ್ನಗುತ್ತಾ ಹೇಳುತ್ತಾರೆ, ಅರ್ಜುನ, ನಾನು ಯಾವಾಗ ಈ ಮಾತನ್ನು ಹೇಳಿದೆ? ಅರ್ಜುನ, ನಾನು ಮೊದಲು ತಿಳಿಸಿದ್ದೇನೆ, ಆತ್ಮವು ಯಾವ ಸ್ಥಳದಲ್ಲಾದರೂ ಅಥವಾ ಯಾವುದೇ ಕಾಲದಲ್ಲಾದರೂ ಸುಖ ದುಃಖ ಅನುಭವಿಸುವುದಿಲ್ಲ. ಆತ್ಮ ಅಜರಾಮರ, ಪರಮಾತ್ಮನ ಒಂದು ಅಂಶ. ನಾನು ಪರಮೇಶ್ವರನಾಗಿರುವುದರಿಂದ ಮಾಯೆಯ ಅಧೀನದಲ್ಲಿಲ್ಲ, ಬದಲಾಗಿ ಮಾಯೆ ನನ್ನ ಅಧೀನದಲ್ಲಿದೆ. ಸುಖ ಮತ್ತು ದುಃಖವೆಂಬುವು ಮಾಯೆಯ ಸೃಷ್ಟಿ. ಆಗ ಮಾಯೆ ನನಗೆ ಸಮೀಪಿಸಲಾರದೇ ಇದ್ದಾಗ ಅದರ ಸೃಷ್ಟಿಯಾದ ಸುಖ ಮತ್ತು ದುಃಖಗಳು ನನ್ನನ್ನು ಹೇಗೆ ಸ್ಪರ್ಶ ಮಾಡಲಾರವು? ಸುಖ ದುಃಖ ಅನುಭವಿಸುವುದು ಕೇವಲ ಶರೀರ, ಆತ್ಮ ಅಲ್ಲ. ಇದನ್ನು ಕೇಳಿದ ಅರ್ಜುನ ನಮನ ಮಾಡುತ್ತಾ ಹೇಳುತ್ತಾರೆ, ನಾರಾಯಣ, ನಾನು ಈ ಸತ್ಯವನ್ನು ಸ್ವೀಕರಿಸಿದ್ದೇನೆ. ಅರ್ಜುನ, ಕೇವಲ ಶರೀರವೇ ಮರಣ ಹೊಂದುತ್ತದೆ, ಆದರೆ ಶರೀರವನ್ನು ನಿಯಂತ್ರಿಸುವ ಆತ್ಮ ಶಾಶ್ವತವಾಗಿದೆ. ಆಗ ಮೃತದೇಹದಿಂದ ಸ್ವರ್ಗ ಅಥವಾ ನರಕಕ್ಕೆ ಯಾರು ಹೋಗುತ್ತಾರೆ? ಇದನ್ನು ಕೇಳಿದ ಅರ್ಜುನನಿಗೆ ಉತ್ತರ ಶ್ರೀಕೃಷ್ಣ ಹೇಳುತ್ತಾರೆ, ಪಾಂಡುಪುತ್ರ ಅರ್ಜುನ, ಇದನ್ನು ಅರಿಯಲು ಮೊದಲು ಜೀವಾತ್ಮನ ಸ್ವರೂಪವನ್ನು ಗ್ರಹಿಸಬೇಕು. ಮರಣದ ಸಂದರ್ಭದಲ್ಲಿ ಕೇವಲ ಸ್ಥೂಲ ಶರೀರವೇ ನಾಶವಾಗುತ್ತದೆ. ಇದು ಬಟ್ಟೆಯನ್ನು ಬದಲಾಯಿಸುವಂತೆ ಅದರ ಶರೀರದೊಳಗಿನ ಸೂಕ್ಷ್ಮ ಶರೀರ ಆತ್ಮನ ಜ್ಯೋತಿಯನ್ನು ತನ್ನೊಂದಿಗೆ ತೆಗೆದುಕೊಂಡು ಮರಣಲೋಕವನ್ನು ತ್ಯಜಿಸಿ ಇತರ ಲೋಕಗಳಿಗೆ ಪ್ರವೇಶಿಸುತ್ತದೆ. ಅರ್ಜುನ, ಈ ಸೂಕ್ಷ್ಮ ಶರೀರವೇ ಜೀವಾತ್ಮ ಎಂದು ಕರೆಯಲ್ಪಡುತ್ತದೆ. ಇದು ಕೇಳುತ್ತಿದ್ದ ಅರ್ಜುನ ಶ್ರೀಕೃಷ್ಣರನ್ನು ಮಧ್ಯದಲ್ಲಿ ತಡೆದು ಕೇಳಿದರು, ಮಾಧವ, ಇದರಿಂದ ಅರ್ಥವೇನೆಂದರೆ ಆತ್ಮವು ಶರೀರವನ್ನು ತ್ಯಜಿಸಿದಾಗ ಜೀವಾತ್ಮನು ಜೊತೆಯಾಗಿಯೇ ಸಾಗುತ್ತದೆಯಾ? ಶ್ರೀಕೃಷ್ಣ ಮುಗುಳ್ನಗುತ್ತಾ ಉತ್ತರಿಸಿದರು, ಸಖ, ನೀನು ಜೀವಾತ್ಮನ ಅರ್ಥವನ್ನು ಸರಳವಾಗಿ ಗ್ರಹಿಸಲು ಯತ್ನಿಸುತ್ತಿದೆಯಾದರೂ ಇದರ ವ್ಯಾಖ್ಯಾನ ಅಷ್ಟು ಸುಲಭವಲ್ಲ. ಆದ್ದರಿಂದ ನಾನು ಈಗ ಹೇಳಲಿರುವುದನ್ನು ಗಮನವಿಟ್ಟು ಕೇಳು. ಉದಾಹರಣೆಗೆ, ಒಂದು ಕೆರೆಯ ನೀರು ತನ್ನಂತೆಯೇ ಹೊರಗೆ ಹರಿದು ಹೋಗುವುದಿಲ್ಲ. ಆದರೆ ಯಾರು ಅದನ್ನು ಒಂದು ಪಾತ್ರೆಯಲ್ಲಿ ತುಂಬಿಕೊಂಡು ತೆಗೆದುಕೊಂಡು ಹೋಗುತ್ತಾರೆ, ಅದು ಪ್ರತ್ಯೇಕವಾಗಿ ಕಾಣಿಸುತ್ತದೆ. ಅದೇ ರೀತಿ ಸೂಕ್ಷ್ಮ ಶರೀರವು ಆತ್ಮಜ್ಯೋತಿಯ ಒಂದು ಕಣವನ್ನು ತನ್ನೊಳಗೆ ಇಟ್ಟುಕೊಂಡು ಮುಂದಿನ ಪ್ರಯಾಣಕ್ಕೆ ಸಾಗುತ್ತದೆ. ಈ ಜೀವಾತ್ಮನೇ ಒಂದು ಶರೀರದಿಂದ ಮತ್ತೊಂದು ಶರೀರಕ್ಕೆ ಹರಿಯುತ್ತಾ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತದೆ. ಮರಣದ ನಂತರ ಜೀವಾತ್ಮ ತನ್ನ ಹಿಂದಿನ ಶರೀರದ ಸಂಸ್ಕಾರಗಳು ಮತ್ತು ಕರ್ಮಫಲಗಳನ್ನು ತನ್ನೊಂದಿಗೆ ಕೊಂಡೊಯ್ಯುತ್ತದೆ. ಶ್ರೀಕೃಷ್ಣರ ಈ ಮಾತುಗಳು ಅರ್ಜುನನಿಗೆ ಸಮಾಧಾನ ತಂದರೂ ಅವರ ಕುತೂಹಲ ಇನ್ನೂ ಕಡಿಮೆಯಾಗಲಿಲ್ಲ. ಅವರು ಮತ್ತಷ್ಟು ಸ್ಪಷ್ಟನೆ ಬೇಕೆಂದು ಕೇಳಿದರು. ಮಧುಸೂದನ, ಶರೀರ ತ್ಯಜಿಸಿದ ನಂತರ ಆತ್ಮ ಎಲ್ಲಿ ಹೋಗುತ್ತದೆ? ಇದಕ್ಕೆ ಶ್ರೀಕೃಷ್ಣರು ಉತ್ತರಿಸುತ್ತಾರೆ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದರು, ಧನಂಜಯ, ಮರಣದ ಬಳಿಕ ಜೀವಾತ್ಮ ತನ್ನ ಪೂರ್ವಕರ್ಮಗಳ ಪ್ರಕಾರ ಪಾಪ ಮತ್ತು ಪುಣ್ಯ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಅದಕ್ಕಾಗಿ ಅನುಭವ ಯೋನಿಗಳು ನಿರ್ಮಿತವಾಗಿವೆ. ಅವು ಎರಡು ವಿಧವಾಗಿವೆ. ಮನುಷ್ಯ ಜೀವನದಲ್ಲಿ ಪುಣ್ಯಕರ್ಮ ಮಾಡಿದವರು ಸ್ವರ್ಗದ ಉನ್ನತ ಯೋನಿಗಳಲ್ಲಿ ಇರುತ್ತಾರೆ. ಅಲ್ಲಿ ಅವರ ಪುಣ್ಯದ ಫಲವನ್ನು ಅನುಭವಿಸುತ್ತಾರೆ. ಪಾಪ ಮಾಡಿದವರ ಜೀವಾತ್ಮ ನರಕದಲ್ಲಿ ತಮ್ಮ ಪಾಪಗಳ ಫಲವನ್ನು ಅನುಭವಿಸುತ್ತಾರೆ. ಕೆಲವೊಮ್ಮೆ ಕೆಲವು ಜೀವಿಗಳು ಸ್ವರ್ಗ ನರಕದ ಸುಖ ದುಃಖವನ್ನು ಭೂಮಿಯಲ್ಲೇ ಅನುಭವಿಸುತ್ತಾರೆ. ಶ್ರೀಕೃಷ್ಣರ ಈ ಮಾತುಗಳನ್ನು ಕೇಳಿ ಅರ್ಜುನ ಆಶ್ಚರ್ಯದಿಂದ ಕೇಳುತ್ತಾರೆ, ಮಾಧವ, ಭೂಮಿಯಲ್ಲಿ ಮನುಷ್ಯನು ಸ್ವರ್ಗ ಅಥವಾ ನರಕವನ್ನು ಹೇಗೆ ಅನುಭವಿಸಬಹುದು? ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಅರ್ಜುನ, ಉದಾಹರಣೆಗೆ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಸಂಪತ್ತಿನಿಂದ ತುಂಬಿರುತ್ತಾನೆ. ಆತನಿಗೆ 10 ಮಂದಿ ದಾಸ ದಾಸಿಯರ ಸೇವೆ ಲಭ್ಯವಿರುತ್ತದೆ. ಆದರೆ ಅವನಿಗೆ ಅತ್ಯಂತ ಪ್ರೀತಿಯ ಮಗ ಅಕಾಲದಲ್ಲಿ ಮೃತಪಟ್ಟಾಗ ಅವನಿಗೆ ಭಾರೀ ದುಃಖ ಉಂಟಾಗುತ್ತದೆ. ಈ ದುಃಖದಿಂದ ಅವನು ಸಂಪತ್ತು, ವೈಭವ ಇವೆಲ್ಲವನ್ನೂ ತ್ಯಜಿಸಿದಂತೆ ಭಾಸಿಸುತ್ತಾನೆ. ಪ್ರಪಂಚದ ಎಲ್ಲ ಐಶ್ವರ್ಯವಿದ್ದರೂ ಆ ವ್ಯಕ್ತಿ ಜೀವನದ ಕೊನೆಯ ಕ್ಷಣದವರೆಗೆ ಆ ನೋವಿನಿಂದ ಮುಕ್ತನಾಗಲಾರನು. ಆದ್ದರಿಂದ ಅರ್ಜುನ, ಮಗ ಬದುಕಿದ್ದಾಗ ತಂದೆಗೆ ಜೀವನ ಸ್ವರ್ಗದಂತೆ ಅನಿಸುತ್ತಿತ್ತು. ಆದರೆ ಮಗನ ಮರಣವಾದಾಗ ಆತನಿಗೆ ನರಕದಂತಾಗಿಬಿಟ್ಟಿತು. ಈ ರೀತಿ ಮನುಷ್ಯ ತನ್ನ ಜೀವನದಲ್ಲೇ ಸುಖ ದುಃಖ ಅನುಭವಿಸುತ್ತಾನೆ. ಅರ್ಜುನ ಶ್ರೀಕೃಷ್ಣರ ಮಾತುಗಳಿಂದ ಮಂತ್ರಮುಗ್ಧನಾಗುತ್ತಾರೆ. ಆಗ ಶ್ರೀಕೃಷ್ಣ ನುಡಿದರು, ಅರ್ಜುನ, ನಿನ್ನ ಮನಸ್ಸಿನಲ್ಲಿ ಇನ್ನೂ ಮರಣದ ಬಗ್ಗೆ ಯಾವುದಾದರೂ ಸಂದೇಹವಿದ್ದರೆ ನನ್ನನ್ನು ಕೇಳಬಹುದು. ಅರ್ಜುನ ಭಕ್ತಿಯಿಂದ ಶ್ರೀಕೃಷ್ಣರಿಗೆ ಪ್ರಣಾಮ ಮಾಡಿ ಕೇಳಿದರು, ಮಾಧವ, ದಯವಿಟ್ಟು ಹೇಳಿ, ಮನುಷ್ಯನು ತನ್ನ ಪುಣ್ಯದ ಫಲವನ್ನು ಯಾವ ಯಾವ ಯೋನಿಗಳಲ್ಲಿ ಮತ್ತು ಎಲ್ಲಿ ಅನುಭವಿಸುತ್ತಾನೆ? ಶ್ರೀಕೃಷ್ಣ ಹೇಳಿದರು, ಅರ್ಜುನ, ಪುಣ್ಯಾತ್ಮ ಮನುಷ್ಯನು ತನ್ನ ಪುಣ್ಯಫಲದ ಪ್ರಕಾರ ಕಿನ್ನರ, ಗಂಧರ್ವ ಅಥವಾ ದೇವತೆ ಯೋನಿಗಳನ್ನು ಹೊಂದಿ ಸ್ವರ್ಗದಲ್ಲಿ ವಾಸಿಸುತ್ತಾನೆ. ಆದರೆ ಅವನು ಅಲ್ಲಿರುವುದು ಸದಾಕಾಲವಲ್ಲ. ಅವನ ಪುಣ್ಯ ಕಾರ್ಯಗಳ ಪ್ರಮಾಣದಂತೆ ಸ್ವರ್ಗದಲ್ಲಿ ಕಳೆಯುವ ಸಮಯವು ನಿಗದಿಯಾಗಿದೆ. ಪುಣ್ಯ ಫಲಗಳು ಕ್ಷೀಣಗೊಂಡ ನಂತರ ಅವನಿಗೆ ಪುನಃ ಮರಣಲೋಕದಲ್ಲಿ ಜನ್ಮ ಪಡೆಯಬೇಕು. ಅರ್ಜುನ ಇದನ್ನು ಕೇಳಿ ಪ್ರಶ್ನಿಸುತ್ತಾರೆ, ಕೃಷ್ಣ, ಸ್ವರ್ಗದಲ್ಲಿ ಮಾನವನ ಪುಣ್ಯಗಳು ಏಕೆ ಕ್ಷೀಣಗೊಳ್ಳುತ್ತವೆ? ದೇವಯೋನಿಯಲ್ಲಿರುವ ಜೀವಾತ್ಮನಿಗೆ ಎಲ್ಲವೂ ವಶದಲ್ಲಿರುತ್ತದೆ. ಅಲ್ಲೇ ಸುಖವಾಸ ಮಾಡಬಹುದಲ್ಲವೇ? ಶ್ರೀಕೃಷ್ಣ ಮುಗುಳ್ನಗುತ್ತಾ ಹೇಳಿದರು, ಪಾರ್ಥ, ಉನ್ನತ ಯೋನಿಯಲ್ಲಿರುವ ದೇವತೆಗಳು ಅಥವಾ ನಿಕೃಷ್ಟ ಯೋನಿಯಲ್ಲಿರುವ ಕ್ರೂರ ಪ್ರಾಣಿಗಳು ತಮ್ಮ ಕರ್ಮಗಳ ಫಲವನ್ನು ಅನುಭವಿಸುತ್ತಾರೆ. ಆದರೆ ಅವರು ಹೊಸ ಪುಣ್ಯ ಅಥವಾ ಪಾಪ ಗಳಿಸುವುದಿಲ್ಲ, ಏಕೆಂದರೆ ಅವುಗಳೆಲ್ಲವೂ ಹಳೆಯ ಕರ್ಮಗಳ ಫಲವನ್ನು ಅನುಭವಿಸುವ ಸ್ಥಳಗಳು. ಮನುಷ್ಯ ಯೋನಿಯಲ್ಲಿಯೇ ಮಾತ್ರ ಹೊಸ ಕರ್ಮಗಳನ್ನು ಮಾಡಿ ಪುಣ್ಯ ಅಥವಾ ಪಾಪ ಗಳಿಸಲು ಸಾಧ್ಯ. ಸ್ವರ್ಗದಲ್ಲಿ ದೇವತೆಗಳು ಹಾಗೂ ನರಕದಲ್ಲಿ ಪಾಪಿಗಳು ತಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮಗಳ ಫಲವನ್ನು ಮಾತ್ರ ಅನುಭವಿಸುತ್ತಾರೆ. ಅವರ ಹೊಸ ಕರ್ಮಗಳಿಗೆ ಫಲ ದೊರಕುವುದಿಲ್ಲ.
ಅರ್ಜುನ, ಮಾನವ ಜನ್ಮವೇ ಒಂದು ಮಾತ್ರ ಕರ್ಮಯೋನಿ. ಇತರ ಎಲ್ಲ ಯೋನಿಗಳು ಕೇವಲ ಅನುಭವ ಯೋನಿಗಳಾಗಿವೆ. ಅರ್ಜುನ ಇದನ್ನು ಕೇಳಿ ಆಶ್ಚರ್ಯಚಕಿತನಾದರು. ಪ್ರಶ್ನಿಸಿದರು, ಮಾಧವ, ನಿಮ್ಮ ಮಾತಿನ ಅರ್ಥವೇನು? ಒಂದು ಪ್ರಾಣಿ ಯಾರಾದರೂ ಕೊಂದರೆ ಅದಕ್ಕೆ ಪಾಪಫಲ ಸಿಗುವುದಿಲ್ಲ. ಆದರೆ ಮಾನವನು ಕೊಲೆ ಮಾಡಿದರೆ ಪಾಪಫಲ ಅನುಭವಿಸಬೇಕು. ಇದು ಏಕೆ? ಶ್ರೀಕೃಷ್ಣ ಉತ್ತರಿಸಿದರು, ಧನಂಜಯ, ಈ ಭೂಲೋಕದಲ್ಲಿ ಎಲ್ಲ ಜೀವಿಗಳಲ್ಲಿ ಕೇವಲ ಮಾನವನಲ್ಲಿಯೇ ವಿವೇಕ ಬುದ್ಧಿ ಇದೆ. ನೀನೇ ಹೇಳು, ಮನುಷ್ಯನ ಹೊರತು ಇನ್ನೆಲ್ಲ ಪ್ರಾಣಿಗಳಿಗೂ ಒಳ್ಳೆಯದು ಕೆಟ್ಟದ್ದನ್ನು ಅರಿವು ಇದೆಯಾ? ಇಲ್ಲ. ಆದ್ದರಿಂದ ಅರ್ಜುನ, ಇತರ ಯೋನಿಗಳಲ್ಲಿ ಪ್ರಾಣಿಗಳು ಕರ್ಮಫಲವನ್ನು ಅನುಭವಿಸುತ್ತವೆ. ಆದರೆ ಹೊಸ ಕರ್ಮಗಳನ್ನು ರಚಿಸಲು ಮಾತ್ರ ಮಾನವ ಯೋನಿಯೇ ಅರ್ಹ. ಈ ಕಾರಣದಿಂದಲೇ ಪುಣ್ಯ ಪಾಪಗಳ ಲೆಕ್ಕಾಚಾರವು ಕೇವಲ ಮನುಷ್ಯನಿಗೆ ಅನ್ವಯಿಸುತ್ತದೆ. ಮನುಷ್ಯನು ತನ್ನ ಪುಣ್ಯ ಮತ್ತು ಪಾಪಗಳ ಫಲವನ್ನು ಅನುಭವಿಸಿದ ನಂತರ ಅವನಿಗೆ ಮತ್ತೆ ಮನುಷ್ಯ ಜನ್ಮ ದೊರೆಯುತ್ತದೆ. ಈ ರೀತಿ ಜನ್ಮ ಮರಣದ ಚಕ್ರದಲ್ಲಿ ಅವನು ನಿರಂತರವಾಗಿ ಸಿಕ್ಕಿಹಾಕಿಕೊಳ್ಳುತ್ತಾನೆ. ಶ್ರೀಕೃಷ್ಣರ ಈ ದಿವ್ಯ ವಚನಗಳನ್ನು ಕೇಳಿ ಅರ್ಜುನ ಪ್ರಶ್ನಿಸುತ್ತಾರೆ, ಮಾಧವ, ಈ ಚಕ್ರದಿಂದ ಬಿಡುಗಡೆ ಹೊಂದಲು ಯಾವುದೇ ಮಾರ್ಗವಿದೆಯಾ? ಏನಾದರೂ ಒಂದು ಸ್ಥಳವಿದೆಯಾ ಅಲ್ಲಿ ಜೀವಾತ್ಮ ಜನ್ಮ ಮರಣಕ್ಕೆ ಒಳಪಡುವುದಿಲ್ಲ? ಆಗ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದರು, ಪಾರ್ಥ, ಹೌದು, ಈ ಚಕ್ರದಿಂದ ಮುಕ್ತಿ ಪಡೆಯಲು ಒಂದು ಸ್ಥಳವಿದೆ. ಅದು ಪರಬ್ರಹ್ಮದ ಸ್ವರೂಪ, ಅಂದರೆ ನನ್ನ ಧಾಮ. ಆ ಸ್ಥಳವನ್ನು ತಲುಪಿದ ಆತ್ಮ ಮತ್ತೊಮ್ಮೆ ಮರಣಲೋಕಕ್ಕೆ ಮರಳಬೇಕಾಗಿಲ್ಲ. ಏಕೆಂದರೆ ಅದರಲ್ಲಿ ಲೀನವಾದ ಆತ್ಮ ಜನ್ಮ ಮರಣದ ಚಕ್ರದಿಂದ ಸಂಪೂರ್ಣ ಮುಕ್ತನಾಗುತ್ತದೆ. ಇದನ್ನೇ moksha ಎಂದು ಕರೆಯುತ್ತಾರೆ. ಆದ್ದರಿಂದ ಮಾನವನು ತನ್ನ ಜೀವನದಲ್ಲಿ ಹೀಗೆ ಕರ್ಮ ಮಾಡಬೇಕು, ಆತನಿಗೆ moksha ದೊರೆಯುವಂತೆ, ಅಂದರೆ ಅವನು ನನ್ನಲ್ಲಿಯೇ ಲೀನವಾಗುವಂತೆ. ಇದು ಶಾಶ್ವತ ಶಾಂತಿಯ ಮಾರ್ಗ. ನಿಮಗೆ ಈ ವಿಡಿಯೋ ಒಳ್ಳೆಯದಾಗಿ ಅನುಭವವಾಗಿದೆ ಎಂದಾದರೆ ಈ ದಿವ್ಯ ಜ್ಞಾನವನ್ನು ನಿಮಗೂ ಮಾತ್ರ ಸೀಮಿತಗೊಳಿಸದೆ ನಿಮ್ಮ ಬಂಧುಗಳು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಶ್ರೀಕೃಷ್ಣನ ಉಪದೇಶಗಳು ಅವರಿಗೂ ತಿಳಿಯುವಂತೆ ಮಾಡಬಹುದು. ಇಂದಿನ ವಿಡಿಯೋ ಇಲ್ಲಿಯೇ ಮುಕ್ತಾಯ. ಮುಂದಿನ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ತಲುಪುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.